ಮತ್ತೆ ಸುಗುಣ, ಮನುಷ್ಯನ್ಗೆ ದುಡ್ಡು ಬೇಕೇ ಬೇಕು.
ಹೌದು.
ಒಬ್ರು ಶ್ರೀಮಂತರು, ಒಬ್ರು ಬಡವರು. ಅವ್ರು ಯಾಕೆ ಅಷ್ಟು ಕೋಟ್ಯಾಧಿಪತಿಗಳಾಗಿದ್ದಾರೆ, ನಾವ್ಯಾಕೆ ದುಡಿಯೋದ್ ನಮ್ ಕೈಗೆ ಬರ್ತಿಲ್ಲ?
ಹೌದು.
ಇದು ಎಲ್ಲರಿಗೂ ಯಕ್ಷ ಪ್ರಶ್ನೆ ಆಗಿದೆ ಅಲ್ವಾ?
ಹೌದೌದು. ಇದ್ರ ಬಗ್ಗೆ
ಇದ್ರ ಬಗ್ಗೆ ಏನಿದೆ ಸೀಕ್ರೆಟ್ ಬುಕ್ ಅಲ್ಲಿ ಮಾತಾಡೋಣ?
ಬುಕ್ ಅಲ್ಲಿ ಹೇಳಿದಾರೆ. ಇವಾಗ 1% ಏನು ಪೀಪಲ್ ಇರ್ತಾರೆ, ಅವ್ರಿಗೆ ಅವರು 96% ಏನು ಬೇರೆಯವರು ಅರ್ನ್ ಮಾಡ್ತಾರೆ ಅಷ್ಟು ಅವ್ರು ಒಬ್ರನೇ ಮಾಡುವಂತ ಕೆಪಬಿಲಿಟಿ ಇರತ್ತೆ. ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ಅವರ ಒಂದು ಥಾಟ್ಸ್, ಅವರು ಯಾವ ರೀತಿ ಆಟಿಟ್ಯೂಡ್ ತಗೊಂಡಿರ್ತಾರೆ ಅಂದ್ರೆ ಮನಿ ಬಗ್ಗೆ. ನಾವು ಮನಿ ಬಗ್ಗೆನೂ ರಿಲೇಶನ್ಶಿಪ್ಸ್ ಬೆಳೆಸ್ಕೋಬೇಕಾಗತ್ತೆ. ಕೆಲವ್ರು ಹೇಳ್ತಾರೆ ಅದೇನೋ ದುಡ್ಡೇನೋ ಮರದಲ್ಲಿ ಬೆಳೆಯತ್ತಾ ಹೀಗ ಹಾಗ ಅಂತ. ನಾವ್ ಅದಕ್ಕೂ ಕೂಡ ಗೌರವ ಕೊಡ್ಬೇಕಾಗಿರತ್ತೆ. ಇದು ಒಂದು ಮನಿನ ನಾವು ಬೆಳೆಸ್ಕೋಬೇಕಾದ್ರೆ ಅಥವಾ ಅಬಂಡೆನ್ಸ್ ಅಂತ ಹೇಳ್ಬೋದು, ನಮ್ಗೆ ಲಿಮಿಟೇ ಇಲ್ಲ. ಯಾರ್ ಬೇಕಾದ್ರೂ ಹೇಗೆ ಅದು ಟ್ರಾನ್ಸ್ಫಾರ್ಮೇಶನ್ ತಗೊಳ್ಬೋದು. ಪುವರ್ ರಿಚ್ ಇದು ಯಾವ್ದು ಇಲ್ವೇ ಇಲ್ಲ. ಯೂನಿವರ್ಸ್ಗೆ ಈ ತರ ಡಿಫ್ರೆನ್ಸಿಯೇಷನ್ ಕೊಡೋದೇ ಇಲ್ಲ, ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟೀಸ್ ಕೊಟ್ಟಿದೆ ಇಲ್ಲಿ. ಆದ್ರೆ ನಾವು ಯೋಚನೆ ಮಾಡುವಂತಹ ವಿಧಾನದಲ್ಲಿ ನಾವು ಮನಿನ ಅಂದ್ರೆ ಹಣದ ಒಂದು ವ್ಯವಸ್ಥೆನ ನಾವು ರೆಗ್ಯುಲೇಟ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ಚಿಂತೆ ಮಾಡೋದು ಹೇಗೆ ಅಂದ್ರೆ ಬಿಲ್ಸ್ ಪೇ ಮಾಡ್ಬೇಕು, ಅಯ್ಯೋ ನಂಗೆ ಇದ್ ಕಟ್ಟಕ್ಕಾಗಲ್ಲ, ಇದ್ ಕಟ್ಟಕ್ಕಾಗಲ್ಲ, ಇದಕ್ಕೆಲ್ಲ ಕೊಡ್ಬೇಕು, ಈ ತರ ನಾವು ಒಂದು ನೆಗೆಟಿವ್ ಇದ್ರಲ್ಲೇ ಹೇಳ್ತಾ ಇರ್ತೀವಿ. ಅದ್ರ ಬದಲಾಗಿ ನಾವೇನ್ ಹೇಳ್ಬೋದು, ನನ್ಗೆ ದೇವ್ರು ಇಷ್ಟು ಪೇ ಮಾಡಕ್ ಅವಕಾಶ ಕೊಟ್ಟಿದ್ದಾನೆ, ಅದಕ್ಕೆ ಥ್ಯಾಂಕಿಂಗ್ ಗ್ರಾಟಿಟ್ಯೂಡ್ ಹೇಳೋದ್ರ ಮುಖಾಂತರ ನಾವು ಇನ್ನಷ್ಟು ಅವಕಾಶಗಳನ್ನ ಪಡ್ಕೊಳ್ಬೋದು. ಅಂದ್ರೆ ನಾವು ಹೇಳೋ ಒಂದು ವಿಧಾನನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಅಯ್ಯೋ ಪೇ ಮಾಡ್ಬೇಕು, ಅಯ್ಯೋ ಪೇ ಮಾಡ್ಬೇಕು ಅನ್ನೋದಕ್ಕಿಂತ ಅದ್ರ ಹೊರತಾಗಿ ನಾವು ರಿಪ್ಲೇಸ್ ಮಾಡ್ಕೋಬೇಕು. ಯಾವ ರೀತಿ ನನ್ಗೆ ಇಷ್ಟೆಲ್ಲ ತಗೊಂಡಿದ್ದೀನಿ ನಾನು, ಇದಕ್ಕೆ ನನಗೆ ಅವಕಾಶ ಸಿಕ್ಕಿದೆ, ಈ ರೀತಿ ನಾವು ಟ್ರಾನ್ಸ್ಫರ್ ಮಾಡ್ಕೋಬಹುದು ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಪ್ರತಿ ದಿನ ನಾವು ಏನು ಮನಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ, ನನ್ಗೆ ಬರ್ತಾ ಇದೆ ದುಡ್ಡು, ನಾನು ಶ್ರೀಮಂತ ಆಗಿದ್ದೀನಿ ಅಥವಾ ನಾನು ಅಬಂಡೆಂಟ್ ಆಗಿದ್ದೀನಿ, ಈ ತರ ನಾವು ಅನ್ಕೋಬೇಕು, ಆಕ್ಟ್ ಮಾಡ್ಬೇಕು. ಅದು ವೇದಗಳಲ್ಲೂ ಕೂಡ ಹೇಳಿದ್ದಾರೆ, ನೀವ್ ಹೇಳ್ದಂಗೆ ಮೊದಲನೇದ್ರಲ್ಲಿ ನಾವ್ ಅನ್ಕೋಬೇಕು, ಆಕ್ಟ್ ಮಾಡ್ದಂಗೆ ಆಲ್ರೆಡಿ ನಮ್ಗೆ ಸಿಕ್ಕಿದೆ ಎಷ್ಟು ಅನ್ನೋದ್ರ ರೀತಿನಲ್ಲಿ ನಾವು ನಮ್ಮ ಯೋಚನೆಗಳನ್ನ ತಗೊಂಡ್ ಹೋಗೋದ್ರಿಂದ ನಮ್ಗೆ ಸುಧಾರಣೆ ಆಗ್ತಾ ಹೋಗುತ್ತೆ. ಇಲ್ಲ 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 ಅನ್ನೋದ್ರ ಕಡೆ ಎಲ್ಲ ನಮ್ಗೆ ಇದೆ ಇದೆ ಅನ್ನೋದನ್ನ ನಾವು ಆಡ್ ಅಪ್ ಮಾಡ್ಕೋಬೇಕು. ಈ ರೀತಿ ನಮ್ಗೆ ಹಣಕಾಸಿನ ಇದ್ರಲ್ಲಿ ವ್ಯವಸ್ಥೆನಲ್ಲಿ ಸುಧಾರಣೆ ಮಾಡ್ಕೋಬಹುದು. ಅಥವಾ ವಿಜುವಲೈಸೇಷನ್ ಟೆಕ್ನಿಕ್ಸ್ ಇದೆ. ನನ್ನ ಒಂದು ದೃಶ್ಯೀಕರಣ, ಹೌದು.
ಅಂದ್ರೆ ದೃಶ್ಯೀಕರಣ, ನಾವು ಮನಸ್ಸಿನಲ್ಲೇ ಅದನ್ನ ಕಲ್ಪಿಸ್ಕೊಂಡು ಅದನ್ನ ನೋಡ್ಬೇಕು.
ಇಷ್ಟು ಅಕೌಂಟ್ ಅಲ್ಲಿ ಇದೆ, ಈ ರೀತಿನೂ ಕೂಡ ಅಲ್ಲಿ ಬಿಂಬನೆ ಮಾಡಿದ್ದಾರೆ. ನಾವು ಹೆಚ್ಚು ನನ್ನ ಹತ್ರ ಇದೆ ಅಂತ ಅನ್ಕೊಳ್ಳೋದ್ರ ಜೊತೆಗೆ ವಿಜುವಲೈಸೇಷನ್ ಅನ್ನ ಆಡ್ ಮಾಡೋದು. ಇದನ್ನ ನಾವು ಹೆಲ್ತ್ಗೂ ಕೂಡ ನೀವು ಪ್ರೀವಿಯಸ್ ಆಗಿ ಕೇಳಿದ್ರಿ, ಅದಕ್ಕೂ ಕೂಡ ಪ್ಲಸಿಬೋ ಎಫೆಕ್ಟ್ ಅಲ್ಲಿ ನಾನು ತುಂಬಾ ಚೆನ್ನಾಗಿರ್ತೀನಿ. ಈ ರೀತಿ ವಿಜುವಲೈಸೇಷನ್ ಅನ್ನ ನಾವು ದುಡ್ಡಿನ ಬಗ್ಗೆ ಕೂಡ ನನಗ್ ಬರ್ತಾ ಇದೆ ದಿನಾನುವೆ, ನನ್ನ ಅಕೌಂಟ್ ಅಲ್ಲಿ ಇಷ್ಟು ದುಡ್ಡಿದೆ, ಈ ತರ ಅನ್ಕೊಳ್ಳೋ ಅಂತದ್ದು.
ಇದೇ ರೀತಿ ದುಡ್ಡಿನ ಬಗ್ಗೆನೂ ಮಾಡಿ.
ಅಂದ್ರೆ ಆಲ್ರೆಡಿ ನನಗೆ ಇದೆ ಅಂತ ಒಂದು ಭಾವನೆನಲ್ಲಿ ಬದುಕೋ ಅಂತದ್ದು ಇದನ್ನ.
ಅಂದ್ರೆ ಈಗ ನಮ್ಮ ಹತ್ರ ಲಾಸ್ ಆಗಿರೋರು ನಮ್ಮ ಹತ್ರ ದುಡ್ಡಿಲ್ಲ ಅನ್ಕೊಳ್ಳದೆ ನನ್ನ ಹತ್ರ ತುಂಬಾ ದುಡ್ಡಿದೆ ಅಂತ ಅನ್ಕೋಬೇಕು, ಅವಾಗ ದುಡ್ಡು ಬರುತ್ತೆ.
ಹೌದು, ಹಾ, ಇದೆ, ಹೌದು, ಬರತ್ತೆ.
ಸಾಲಗಳ ಬಗ್ಗೆ ಯೋಚನೆ ಮಾಡದೆ ನಾನು ಕೋಟ್ಯಾಧೀಶ್ವರನೇ, ನಾನು ಕೋಟ್ಯಾಧೀಶ್ವರನಾಗಿದ್ದೀನಿ, ನನ್ನ ಹತ್ರ ಬಂಗ್ಲೆ ಇದೆ, ಕಾರ್ ಇದೆ ಅಂತ ಅನ್ಕೊಂಡು ಅದನ್ನ ಸಂತೋಷ ಪಡೋಂಗೆ ಭಾವಿಸಿದಾಗ ಅದೆಲ್ಲ ನಮಗೆ ಖಂಡಿತ ನಿಜ ಆಗೇ ಆಗುತ್ತೆ.
ಹೌದು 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 ಹೌದು, ಹ್ಮ್, ಹೌದು ಹೌದು. ಈ ವಾಂಟ್ ಅನ್ನೋದನ್ನ ಯೂನಿವರ್ಸ್ ಅಥವಾ ಹೈಯರ್ ಕಾನ್ಶಿಯಸ್, ಗಾಡ್ ಏನು ನಾವು ರೂಪ ಕೊಡ್ತೀವಿ ಅಥವಾ ಅದಕ್ಕೆ ಹೆಸರು ಹೇಳ್ತೀವಿ, ಅದಕ್ಕೆ ನಾವು ಹಣಕಾಸು ಅಂತ ಹೇಳಿದ ತಕ್ಷಣ ನನಗೆ ಮನೆ ಬೇಕು, ಕಾರ್ ಬೇಕು, ಅಥವಾ ಇನ್ನೇನಕ್ಕೂ ಖರ್ಚಿಗೆ ಏನ್ ಬೇಕು ಪ್ರತಿಯೊಂದನ್ನು ಕೂಡ ನಾವು ಹೇಗ್ ಹೇಳ್ತಾ ಹೋಗ್ತೀವಿ ಅಂತಂದ್ರೆ, ನನ್ನ ಹತ್ರ ಆಲ್ರೆಡಿ ಇದೆ ಇದು, ನಾನ್ ಕಾರ್ ಆಲ್ರೆಡಿ ತಗೊಂಡಿದ್ದೀನಿ, ಮನೆ ಇಂಥದ್ರ ಕಡೆ ವಾಸವಾಗಿದ್ದೀನಿ, ಅಥವಾ ಬಿಲ್ಸ್ ಗಳ ಕಡೆ ಗಮನ ಕೊಡಬಾರ್ದು. ಅಂದ್ರೆ ನನ್ಗೆ ವ್ಯಯ ಆಗ್ತಾ ಇದೆ, ನನ್ ಖರ್ಚೆಲ್ಲ ಹೋಗ್ತಾ ಇದೆ. ಇವಾಗ ಕೆಲವರೆಲ್ಲ ತುಂಬಾ ಅರ್ನ್ ಮಾಡ್ತಾರೆ, ಬಟ್ ಅವ್ರು ಹೇಳೋ ಅದು ಹೇಗಿರತ್ತೆ ಅಂತಂದ್ರೆ, ನನ್ನ ಹತ್ರ ಏನೂ ಇಲ್ಲ, ದುಡ್ಡಿಲ್ಲ, ಇಲ್ಲ ಅಂತ ಹೇಳೋದನ್ನ ನಾವು ನಿಲ್ಲಿಸ್ಬೇಕು.
ದುಡ್ಡಿಲ್ಲ ದುಡ್ಡಿಲ್ಲ,
ಆಲ್ರೆಡಿ ಇದೆ ನಮ್ಗೆ, ಅಥವಾ ನಾನು ಸಂಪದ್ಭರಿತವಾಗಿದ್ದೀನಿ ಅಂತ ಹೇಳ್ಕೊಳ್ಳೋದ್ರಿಂದ ಈ ಹಣಕಾಸಿನ ಒಂದು ವಿಷಯದಲ್ಲಿ ನಾವು ಸಾಕಷ್ಟು ಒಂದು ರೆಗ್ಯುಲೇಷನ್ಸ್ ನಾವು ಮಾಡ್ಕೋಬೇಕಾಗತ್ತೆ ಪ್ರತಿ ದಿನದಲ್ಲಿ. ನನಗ್ ಬರ್ತಾ ಇದೆ, ಬಂದಿದೆ ಅಂತ ಅನ್ಕೊಳ್ಳೋ ಅಂತ ಭಾವ, ಇದ್ರಿಂದ ಹಣಕಾಸು ಅನ್ನೋದು.
ಹಣವನ್ನ ಹೆಚ್ಚು ಸಂಪಾದನೆ ಮಾಡಬಹುದು, ಮಾಡ್ತೀರಾ.
ಹೌದು. ಹಾಗೂ ನೀವು ಹೇಳ್ಬೋದು ಇದಕ್ಕೆ ಏನು ಹೇಗ್ ಮಾಡ್ಬೋದು ಅಂತ ಏನಾದ್ರೂ ಹೇಳ್ತೀರಾ?
ಅಂದ್ರೆ ಈಗ ನಾನು ಇನ್ನೊಂದೇನ್ ಕೇಳೋದಂದ್ರೆ, ಇಷ್ಟೊಂದು ನಾವು ಸೀಕ್ರೆಟ್ ಬುಕ್ ಬಗ್ಗೆ ಓದ್ತಾ ಇದೀವಿ, ಚರ್ಚಿಸ್ತಾ ಇದೀವಿ, ಎಲ್ಲಾ ಕಡೆ ನಾನು ನೋಡಿದಾಗೆ ತುಂಬಾ ವರ್ಕ್ಶಾಪ್ಸ್, ನೀವ್ ಹೇಳ್ದಂಗೆ ವರ್ಕ್ಶಾಪ್ಸ್ ನಡೀತಿದೆ, ಹಲವಾರು ಚರ್ಚೆಗಳು ನಡೆಯುತ್ತೆ, ವರ್ಕ್ಶಾಪ್ಸ್ ನಡೆಯುತ್ತೆ, ಸಂವಾದಗಳು ನಡೆಯುತ್ತೆ, ಎಲ್ಲದಕ್ಕೂ ಒಂದ್ ರೀತಿ ಸೀಕ್ರೆಟ್ ಬುಕ್ ಭಗವದ್ಗೀತೆ ತರ ಆಗೋಗಿದೆ.
ಹೌದು ಹೌದು
ಇದ್ರಲ್ಲಿ ನೀವು ಸೀಕ್ರೆಟ್ ಥಿಯರಿನ ಓದಿ ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಯಾವ್ಯಾವ ಟೆಕ್ನಿಕ್ಸ್ ನ ಯೂಸ್ ಮಾಡ್ತಾ ಇದ್ದೀರಾ? ಈ ಪುಸ್ತಕದಲ್ಲಿ ಏನಾದ್ರು ಟೆಕ್ನಿಕ್ಸ್ ಹೇಳಿದ್ದಾರೆ, ನೀವು ಏನು ಅಳವಡಿಸ್ಕೊಂಡಿದ್ದೀರಾ ಅದ್ರ ಬಗ್ಗೆ ಹೇಳಿ.
ಹೌದು. ಇದ್ರಲ್ಲಿ ಟೆಕ್ನಿಕ್ಸ್ ಅಂತ ಹೇಳಿದ್ರೆ ನಮ್ಗೆ ಮೊದಲನೇದಾಗಿ ಬರೆಯುವಂತದ್ದು ಸ್ಕ್ರಿಪ್ಟಿಂಗ್. ನಮ್ಗೆ ಇದು ಬರವಣಿಗೆ ಅನ್ನೋದು ಅವಾಗಿನ ಕಾಲದಿಂದನೂ ಬರವಣಿಗೆ ಅನ್ನೋದು ನಾವ್ ಯಾವಾಗ ಈ ಪಾಯಿಂಟ್ ಇಟ್ಕೋತೀವಿ, ಮೆದುಳು ಮತ್ತೆ ಬರವಣಿಗೆ ಕನೆಕ್ಟ್ ಆಗ್ತಾ ಇರುತ್ತೆ, ನಮ್ ಭಾವನೆಗಳನ್ನೆಲ್ಲ ವ್ಯಕ್ತಪಡಿಸ್ಬೋದು. ಏನಾದ್ರೂ ಡ್ರೀಮ್ ಬುಕ್ ಇಟ್ಕೊಳ್ಳಿ ಅಥವಾ ಸ್ಕ್ರಿಪ್ಟ್ ರೈಟಿಂಗ್ ಅಂತ ಮಾಡ್ತಾ ಹೋಗಿ. ಇವಾಗ ಬರೆಯೋಕ್ಕಾಗಲ್ಲ, ನಾವೆಲ್ಲ ಡಿಜಿಟಲೈಸ್ಡ್ ಅಂತ ಹೇಳಿದ್ರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಳ್ಬಹುದು.
ಮೊಬೈಲ್ ಅಲ್ಲೇ
ಈ ರೀತಿ ನಾವು ಏನ್ ಬೇಕು ಅದನ್ನ ಸ್ಪಷ್ಟತೆಯಿಂದ ಬರೆಯುವಂತದ್ದು ಬರವಣಿಗೆ, ಅಂದ್ರೆ ನೋಟೆಡ್ ಡೌನ್ ಮಾಡ್ಕೊಳ್ಳೋ ಅಂತದ್ದು. ಇದು ಒಂದು ಟೆಕ್ನಿಕ್. ಇದರಿಂದ ನಮ್ಗೆ ಒಂದು ಇಯರ್ ಅಲ್ಲಿ ನೀವೇನಾದ್ರೂ ಬರ್ದಿತ್ತು ಅಂತ ಹೇಳಿದ್ರೆ, ಬದುಕು ಬದಲಿಸಬಹುದು, ನೇಮಿಚಂದ್ರ ಅವ್ರ ಬುಕ್ಕಲ್ಲೂ ಅವರು ಹೇಳಿದ್ದಾರೆ ಬರವಣಿಗೆ ಬಗ್ಗೆ, ಬರೆದಿಡುವುದು ಅಂತ ಹೇಳಿದ್ದಾರೆ. ಇದನ್ನ ನಾವು ಬರೆಯೋದ್ರಿಂದ ಹೇಗಾಗ್ಬಿಡುತ್ತೆ ಮ್ಯಾಜಿಕ್ ಅಂತ ಹೇಳಿದ್ರೆ, that itself called secret. ನಮ್ಮಲ್ಲಿ ಇರುವಂತಹ ಇನ್ನರ್ ಪೊಟೆನ್ಶಿಯಲ್ ನಮಗ್ ಗೊತ್ತೇ ಇರೋದಿಲ್ಲ, ನಾವು ಕೇಳ್ಕೊಂಡಿರಲ್ಲ. ಯಾಕೆಂದ್ರೆ ಬಟ್ ಬರೀರಿ ಅಂತ ಹೇಳಿದಾಗ ಹೌದು ನನ್ಗಿದ್ ಬೇಕು ಅಂತ
ಬರಿತಾ ಇದ್ದಾಗೆ ಅದು ನಮಗೆ ಭಾವನೆಗಳಲ್ಲಿ, ಯೋಚನೆಗಳಲ್ಲಿ ಸೇರ್ಕೊಳ್ಳುತ್ತೆ.
ಬರುತ್ತೆ. ಇವಾಗ ನಾನ್ ನಿಮ್ಗೆ ಹೇಳ್ಬೋದು, ಮೇಡಮ್ 10 ನಿಮಿಷದಲ್ಲಿ ಏನೇನ್ ಬೇಕು ಬರ್ಕೊಳ್ಳಿ ಅಂತ ಹೇಳಿದ್ರೆ ನಿಮ್ಗೆ ಸಾಕಾಗುತ್ತಾ ಟೈಮು?
ಬರ್ಕೊಳ್ಳಿ ಅಂದ್ರೆ
ನಿಜವಾಗ್ಲೂ ಇಲ್ಲ. 10 ನಿಮಿಷದಲ್ಲಿ ನಾನು ಅಯ್ಯೋ ಇನ್ನ ಅದು ಕೇಳ್ಬೇಕಾಗಿತ್ತು, ಇದು ಕೇಳ್ಬೇಕಾಗಿತ್ತು, ಪೇಪರ್ ಇಸ್ಕೊಳ್ಬೇಕಾದ್ರೆ ನಾವು ಎಕ್ಸಾಮ್ ಅಲ್ಲಿ ಕೊಟ್ಬಿಡ್ತೀವಿ ಅಲ್ವಾ, ಇನ್ನ ಬರಿಬೇಕಿತ್ತು ಅಂತ.
ಇನ್ನೂ ಬರಿಬೇಕು,
ಹಾಗೆ ನಮ್ಗೆ ಆಸೆಗಳಿಗೆ ಮಿತಿನೇ ಇಲ್ಲ, ಹಾಗೆ ಅದು ಕೊಡೋದ್ರಲ್ಲೂ ಕೂಡ ಮಿತಿ ಇಲ್ವೇ ಇಲ್ಲ. ನಾವ್ ಏನ್ ಬೇಕಾದ್ರೂ ಕೇಳಬಹುದು, ಆದ್ರೆ ಅದನ್ನ ಸ್ಪಷ್ಟತೆ ಇರ್ಬೇಕು.
ಬರ್ದು ಇಟ್ಕೊಳ್ಳೋದು.
ಇವಾಗ ಕೆಲವ್ರಿಗೆ ಹಣಕಾಸು ಬೇಕಾಗಿರತ್ತೆ, ಇನ್ ಕೆಲವ್ರಿಗೆ ಪೀಸ್, ಆರೋಗ್ಯ ಬೇಕಾಗಿರುತ್ತೆ.
ಆರೋಗ್ಯ ಬೇಕು,
ಬಟ್ ನಮ್ಗೆ ಏನ್ ಬೇಕು ಅದನ್ನ ಕೇಳ್ಕೊಳ್ಬೇಕಾದ್ರೆ ಸ್ಪಷ್ಟತೆ ಬೇಕು ಅಂತಂದಾಗ ಬರವಣಿಗೆ ಮುಖಾಂತರ ನಾವು ಒಂದು ಟೆಕ್ನಿಕ್ ನ ಫಾಲೋ ಮಾಡ್ಬೋದು.
ಬರ್ದು. ಇನ್ನೊಂದ್ ನೆಕ್ಸ್ಟ್ ಟೆಕ್ನಿಕ್ ಯಾವ್ದು ಮೇಡಮ್?
ಇನ್ನೊಂದು ಟೆಕ್ನಿಕ್ಸ್ ಅಂತ ಹೇಳಿದ್ರೆ, ಮೋಸ್ಟ್ ಇವಾಗ ನಾವು ನೀರು ಕುಡಿಯುತ್ತೀವಿ ಬೆಳಿಗ್ಗೆಯಿಂದ ರಾತ್ರಿ ತನಕ, ವಾಟರ್ manifestation ಅಂತ ಇವಾಗ ಹೇಳೋಂಥದ್ದು, 2 ಕಪ್ ಮ್ಯಾನಿಫೆಸ್ಟೇಷನ್ಸ್ ಅಂತಾರೆ. ನಾವು ಕುಡಿಬೇಕಾದ್ರೆ ಪ್ರತಿದಿನ ಅದಕ್ಕೆ ಹೇಳೋ ಒಂದು ವರ್ಡ್ಸ್ ಗಳಾಗಿರ್ಬೋದು, ತೀರ್ಥ ಸೇವನೆ ಅಂತ ನಾವು ತಗೊಳ್ತೀವಿ. ಅದ್ರಲ್ಲೂ ಕೂಡ ನಾವು ಇಂಟೆನ್ಷನ್ ಸೆಟ್ ಮಾಡಿರ್ತೀವಿ, ಅದನ್ನ ನಾವು ತಗೊಂಡಾಗ ಏನಾಗುತ್ತೆ, ಓ ನಮ್ಗೆ ಆಯ್ತು ಬ್ಲೆಸ್ಸಿಂಗ್ಸ್ ಇದೆ ಅಂತ ನಾವ್ ಅನ್ಕೊಳ್ತೀವಿ. ಅದೇ ರೀತಿ ವಾಟರ್ manifestation ಮಾಡ್ಬೇಕು ಅಂದ್ರೆ ಯಾವಾಗ ಯಾವಾಗ ನಾವು ನೀರ್ ಕುಡಿತೀವಿ, ನಮ್ಗೆ ಏನ್ ಬೇಕೋ ಅದನ್ನ ನೀರಿಗೆ ಹೇಳಿ ಕುಡಿಯೋದ್ ಮಾಡ್ಬೋದು. ಇದು ಒಂದು ಟೆಕ್ನಿಕ್.
ಅಂದ್ರೆ ಈಗ ದೇವಸ್ಥಾನದಲ್ಲಿ ತೀರ್ಥ ತಗೊಳ್ಳುವಾಗ ದೇವರ ಒಂದು ತೀರ್ಥ, ದೇವರ ಆಶೀರ್ವಾದ ಅಂತ ನಾವು ತೀರ್ಥನ ಪವಿತ್ರ ಭಾವನೆಯಲ್ಲಿ ತಗೊಳ್ಳೋ ಹಾಗೆ ನೀರ್ ಕುಡಿಯುವಾಗೆಲ್ಲ ನಮ್ಗೆ ಬೇಕಾಗಿದ್ದನ್ನ ಅನ್ಕೊಂಡು ನೀರ್ ಕುಡಿದ್ರೆ ಅದೆಲ್ಲ ಆಗ್ತಾ ಬರುತ್ತೆ.
ಹೌದು ಹೌದು ಹೌದು. ಯಾಕೆ ನೀರು ಅಂತ ಹೇಳಿದ್ರೆ ಪಂಚಭೂತಗಳು, ಈ ಗಾಳಿ ಆಗಿರ್ಬೋದು, ನೀರು, ಆಕಾಶ, ಭೂಮಿ ಎಲ್ಲ ಕೂಡ ಎನರ್ಜಿನೇ.
ಗಾಳಿ, ನೀರು, ವಾಯು.
ಹಾಗಾಗಿ ನಾವ್ ಈ ಎನರ್ಜಿನ ನಾವು ತಗೊಳ್ತಾ ಇದೀವಿ, ಸ್ವೀಕಾರ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಒಂದ್ ಇಂಟೆನ್ಷನ್ ಸೆಟ್ ಮಾಡೋದ್ರಲ್ಲಿ ಏನ್ ತಪ್ಪು?
ಸೆಟ್ ಮಾಡಿದ್ರೆ ಅದು
ಅದಕ್ಕೆ ನಾವ್ ಒಳ್ಳೇದ್ ಹೇಳಿದಾಗ ಅದ್ ನಮ್ಗೆ ಅದೇ ತಾನೇ ಕೊಡತ್ತೆ. ಯೂನಿವರ್ಸ್ ಅಂದ್ರೆ ಬೇರೆ ಎಲ್ಲೋ ಇಲ್ಲ, ಎಲ್ಲಾದ್ರ ಜೊತೆಗೆ ನಾವಿದೀವಿ.
ಇಡೀ ಬ್ರಹ್ಮಾಂಡದಲ್ಲಿರುವ ಒಂದು ಸಕಾರಾತ್ಮಕ ಶಕ್ತಿನ ನೀವು ಯೂನಿವರ್ಸ್ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು. ಅದ್ರಲ್ಲಿ 2 ಕಪ್ manifestation ಮೆಥಡ್ ಅಂತ ಇದೆ. ನಾನು ಒಂದು ಲೋಟಕ್ಕೆ ನೀರ್ ಹಾಕಿ ಏನ್ ಬೇಕದನ್ನ ಹೇಳಿ ಇನ್ನೊಂದು ಲೋಟಕ್ಕೆ ಅದನ್ನ ವರ್ಗಾವಣೆ ಮಾಡಿ ತದನಂತರ ಅದನ್ನ ಕುಡ್ದಾಗ ಏನಾಗುತ್ತೆ, ಓ ನಂಗೆ ಟ್ರಾನ್ಸ್ಫರ್ಮ್ ಆಗಿದೆ, ಇದು ಸಿಕ್ಕಿದೆ ಅಂತ ಮನಸ್ಸಿಗೆ ಒಂದು ಕೊಟ್ಟಿರುವಂತಹ ತರಬೇತಿ ಮುಖಾಂತರನೂ ಆಗತ್ತೆ.
ಕುಡಿಯೋದು. ಇದು ಸಿಗುತ್ತೆ, ಸಿಕ್ಕಿದೆ ಅಂತ.
ಇದನ್ನ ಈಸಿಯಾಗಿ ಮಾಡ್ಬೋದು ಎಲ್ಲಾರು, ಏನೂ ಖರ್ಚಿಲ್ಲ, ಮತ್ತೆ ಯಾವುದೇ ಇದ್ರಲ್ಲಿ ಭಯ ಅಥವಾ ಡೌಟ್ಸ್ ಬೇಕಾಗದೇ ಇಲ್ಲ.
ಮಾಡ್ಬೋದು, ಯಾರ್ ಬೇಕಾದ್ರೂ ಮಾಡ್ಬೋದು.
ಇದು ಒಂದು ಟೆಕ್ನಿಕ್ ಫಾಲೋ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್
ಅಂದ್ರೆ ತುಂಬಾ ಟೆಕ್ನಿಕ್ಸ್ ಗಳಿದೆ. ಇನ್ನೊಂದು ಏನೋ bayleaf ಮೆಥಡ್ ಬಗ್ಗೆ ಇವಾಗ ಆಲ್ರೆಡಿ ಗೊತ್ತಿರತ್ತೆ ವೀಕ್ಷಕರಿಗೆ.
ಇನ್ನೊಂದು ಕೊಡಿ, ಇನ್ನೊಂದು ಉದಾಹರಣೆ.
ಆದ್ರೆ bayleaf ಮೆಥಡ್ ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ಪಲಾವ್ ಎಲೆ, ಹೌದು, ಇದೆಲ್ಲ ನಾವು ಸಾಂಬಾರ್ ಪದಾರ್ಥಗಳು ಅಂತ ಕರಿತಾ ಇದ್ವಿ.
bayleaf ಅಂದ್ರೆ ಪಲಾವ್ ಎಲೆ ಅಂತ.
ಅವಾಗ ಮಾತ್ರ ನಮ್ಗೆ ಗೊತ್ತಿತ್ತು ಅಡ್ಗೆಗ್ ಮಾತ್ರ ಉಪಯೋಗ ಮಾಡ್ತೀವಿ. ಯಾಕೆಂದ್ರೆ ಘಮ್ಮನ ಸ್ಮೆಲ್ ಬರತ್ತೆ ಅಥವಾ ಅದರಿಂದ ನಮ್ಗೆ ಜೀರ್ಣಶಕ್ತಿಗಾಗಿರ್ಬೋದು ತುಂಬಾ ಉಪಯುಕ್ತತೆ ಇತ್ತು.
ನಮ್ಮ ದೇಶದಲ್ಲಿ ಸಂಪದ್ಭರಿತವಾಗಿರುವಂತಹದ್ದೇ ಇದು.
ಮಸಾಲೆ ಸಾಂಬಾರ್
ಆದ್ರೆ ಇವಾಗ ಇದನ್ನ ನಾವು bayleaf ಕೂಡ ನಾವು ನಮ್ಮ manifestation ಟೆಕ್ನಿಕ್ ಯೂಸ್ ಮಾಡ್ತಾ ಇದೀವಿ. ಅಂದ್ರೆ ನಮ್ಗೆ ಏನಿದೆ ವಿಷಯ ಅದನ್ನ ಬರೆದು ಅದನ್ನ ಒಂದು ಫ್ಲೇಮ್ ಅಲ್ಲಿ, ಕ್ಯಾಂಡಲ್ ಫ್ಲೇಮ್ ಅಲ್ಲಿ ನಾವು ಅದನ್ನ ಹಚ್ಚಿ ಅದನ್ನ ಯೂನಿವರ್ಸ್ಗೆ ಕೊಡೋ ಅಂತದ್ದು.
ಹಚ್ಚಬೇಕು.
ಇದನ್ನ ಉಫ್ ಅಂತ ಮಾಡಿ ಬಿಡೋ ಅಂತದ್ದು. ಆಗ ಏನಾಗುತ್ತೆ, ನಮ್ ವಿಶ್ ಫುಲ್ಫಿಲ್ ಆಯ್ತು. ಇದನ್ನ ನಾವು ವ್ರತಗಳಲ್ಲೂ ಕೂಡ ನಾವು ಪರಿಪಾಲನೆ ಮಾಡ್ಕೊಂಡ್ ಬಂದಿರ್ತೀವಿ. ಈಗ ದೇವ್ರಿಗೆ ಹೋಗಿ ಫಸ್ಟ್ ಕೇಳ್ಕೊಂಡಿರ್ತೀವಿ, ಆಮೇಲೆ ಅದು ಆದ ತಕ್ಷಣ ನಾವೇನ್ ಮಾಡ್ತೀವಿ, ಹೋಗಿ ಮತ್ತೆ ಧನ್ಯವಾದ, ಗ್ರಾಟಿಟ್ಯೂಡ್ ಮತ್ತೆ ಇಲ್ಲಿ ಬರತ್ತೆ.
ಧನ್ಯವಾದ, ಗ್ರಾಟಿಟ್ಯೂಡ್.
ಹಾಗೆ ನಾವು ಯೂನಿವರ್ಸ್ಗೆ ನಾವ್ ಇದೆಲ್ಲ ಒಂದೊಂದು ಟೆಕ್ನಿಕ್ಸ್ ಗಳನ್ನ ಇತ್ತೀಚೆಗೆ ಇದೆಲ್ಲ ಮಾಡ್ತಾ ಇದಾರೆ, ಮತ್ತೆ ರಿಸಲ್ಟ್ ಸಿಗ್ತಾ ಇದೆ. ಮತ್ತೆ ನಾನು ಇದನ್ನ ಮೂರುನು ಫಾಲೋ ಮಾಡಿದೀನಿ. ಮತ್ತೆ ನಾವು ಇವತ್ತು ಮಾತಾಡ್ತಿರುವಂತದ್ದನ್ನು ಕೂಡ manifestation ಅಂತ ಹೇಳ್ಬೋದು.
ಹೌದಾ?
ಯಾಕೆ ಅಂತಂದ್ರೆ ನೀವು ಯೂಟ್ಯೂಬ್ ಚಾನೆಲ್ ಮಾಡಿದಾಗ ನಾನು ಅನ್ಕೋತಾ ಇದ್ದೆ, ಮೇಡಮ್ ಜೊತೆ ನಾವು ಸಾಕಷ್ಟು ಒಂದು 15 ವರ್ಷದಿಂದಾನು ನಾವು ಭೇಟಿ ಆದಾಗ್ಲೆಲ್ಲ ಯಾವ್ದು ಟೆಕ್ನಿಕ್ ಮ್ಯಾಮ್, ನೀವೇನ್ ಮಾಡ್ತಾ ಇದ್ದೀರಾ, ಹೇಗೆ ಹೇಗ್ ವರ್ಕ್ ಆಗುತ್ತೆ, ಈ ತರ ನಾವು ಕ್ಯಾಶುಯಲ್ ಟಾಕ್ ಮಾತಾಡಿದ್ವಿ.
ಮಾತಾಡಿದೀನಿ. ಹೌದೌದು, ಹೌದು, ಮಾತಾಡ್ತಿದ್ವಿ.
ಬಟ್ ನಿಮ್ದು ಯೂಟ್ಯೂಬ್ ಚಾನೆಲ್ ಶುರು ಆದ್ಮೇಲೆ ನಾನು ಅನ್ಕೊಂಡೆ ನೋಡಿದ ತಕ್ಷಣ, ಮೇಡಮ್ ತುಂಬಾ ಚೆನ್ನಾಗಿ ಪಾಡ್ಕಾಸ್ಟ್ ಚೆನ್ನಾಗಿ ಮಾಡ್ತಾ ಇದಾರೆ ಚಾನೆಲ್, ಯಾಕೆ ನಾವು ಸೀಕ್ರೆಟ್ ಬಗ್ಗೆ ಮಾತಾಡ್ಬಾರ್ದು, ತುಂಬಾ ದಿನ ಹೌದು ಎಷ್ಟೊಂದ್ ಸರಿ ನಾವು ಮಾತಾಡಿದೀವಿ, ಒಂದ್ ಎಪಿಸೋಡ್ ತರ ಯಾಕೆ ಮಾಡ್ಬಾರ್ದು ಅಂತ ಒಂದ್ ಥಾಟ್ ಬಂತು.
ಓ, ನೀವ್ ಅನ್ಕೊಂಡ್ರಾ? ಮಾಡ್ಬಾರ್ದು.
ನೋಡೋಣ ಮೇಡಮ್ ಯಾವಾಗಾರು ಫ್ರೀ ಆದಾಗ ಕೇಳೋಣ ಅಂತ ಒಂದ್ ಥಾಟ್ ಅಂತೂ ಇತ್ತು. ಆದ್ರೆ ಈಗ ಮೊನ್ನೆ ಮೊನ್ನೆ ನೀವು ಕಾಲ್ ಮಾಡಿದಾಗ ನನಗೆ ಶಾಕ್ ಆಯ್ತು. ಮತ್ತೆ ಹೇಳ್ಕೊಂಡೆ ನಾನು, ಮೇಡಮ್ ನಾನು manifestation ಇದು ಮಾಡ್ಕೊಂಡಿದ್ದೆ, ನಾನು ಅನ್ಕೊಂಡಿದ್ದೆ ಇದು ಥಾಟ್, ಬಟ್ ಇಷ್ಟು ಬೇಗ ರಿಯಾಲಿಟಿ ಅಂತ ನನಗೆ ಗೊತ್ತೇ ಇರ್ಲಿಲ್ಲ.
ಅದು ನಿಜ ಆಯ್ತು.
ಮತ್ತೆ ಡೇಟ್ಸ್ ಕೂಡ ಹೆಂಗೆ ಕೂಡ್ ಬಂತು, ಚೆನ್ನಾಗಿ ನನ್ಗೆ ಗೊತ್ತೇ ಇರ್ಲಿಲ್ಲ.
ಕೂಡ್ ಬಂತು.
ಈ ತರ ನನ್ಗೆ ಕಾಲೇಜಲ್ಲಿ ಪಾಠ ಮಾಡ್ತೀನಿ ಹೊರತು ಈ ತರದೆಲ್ಲ ಒಂದು ಕಾನ್ವರ್ಸೇಷನ್ ಯಾವತ್ತೂ ಮಾಡಿರ್ಲಿಲ್ಲ. ಬಟ್ ಕ್ಯಾಶುಯಲ್ ಕಾನ್ವರ್ಸೇಷನ್ ಮಾಡಿದ್ವಿ.
ಮಾಡಿದ್ವಿ.
But when it comes to ಒಂದ್ ಸಿಸ್ಟಮ್ಯಾಟಿಕ್ ವಿಡಿಯೋ ಮಾಡ್ತೀವಿ ಅಂತಂದಾಗ ಏನೇನೆಲ್ಲ ಮಾತಾಡ್ಬೋದು ಅಂತಂದಾಗ ಈ ಒಂದು ಟೆಕ್ನಿಕ್ ಹೇಳಿದ್ದು ಯೂನಿವರ್ಸ್ ಹೇಗ್ ಕೇಳಿಸ್ಕೊಳ್ಳುತ್ತೆ, ಇದು ಕೂಡ ನಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನಾನು ಒಂದು ಥಾಟ್ ಅಥವಾ ಒಂದು ಆಲೋಚನೆ ನಿಜ ಆಯ್ತು ನನ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದು, ನಿಜ ಆಯ್ತು. ನಿಮ್ ಥಾಟ್ ಬಿಕಮ್ಸ್ ಥಿಂಗ್.
ಹಾಗೆ ಪಿಲ್ಲೋ ಮೆಥಡ್ ಅಂತ ಹೇಳ್ತೀವಿ. ಯೂಶುವಲಿ ನಾವು ಮಲ್ಕೋಬೇಕಾದ್ರೆ ಪ್ರೇಯರ್ ಮಾಡ್ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಮುಖಾಂತರನೇ, ಅಂದ್ರೆ ನಮ್ಮ ಕೈನಲ್ಲೂ ಕೂಡ ಎನರ್ಜಿ ಇರತ್ತೆ. ಇದೆಲ್ಲ ನಮ್ಮವರೇ ಹೇಳಿರೋ ಅಂತದ್ದು, ಅವಾಗಿಂದನೂ ಭಾರತ ಸಂಸ್ಕೃತಿನಲ್ಲಿ ಬಂದಿರುವಂತಹದ್ದು ಎಲ್ಲಾ ಪರಂಪರೆನಲ್ಲೂ ಕೂಡ ಎಲ್ಲಾ ಧರ್ಮದವರು ಕೂಡ ಒಂದು ಪ್ರಾರ್ಥನೆ ಅನ್ನೋದನ್ನ ಸಲ್ಲಿಸ್ತಾನೆ ಬರ್ತಾರೆ.
ಹೇಳಿರೋದು ಹೌದು.
ಹಾಗೆ ಪಿಲ್ಲೋ ಟೆಕ್ನಿಕ್ ಏನು ಅಂದ್ರೆ ನಾವು ಬರ್ದಿಡೋ ಅಂತಹದನ್ನ ನಮ್ಮ ಮೆದುಳು ಕೇಳಿಸ್ಕೊತಾ ಇರುತ್ತೆ, ಬರ್ದಿರೋದನ್ನ ಅಲ್ಲೇ ಇರುತ್ತೆ ಯಾವಾಗ್ಲೂ. Repetition is the key to success ಗೊತ್ತಿರುತ್ತೆ. ಯಾವಾಗ ನಾವು ಅದನ್ನ ತೆಗೆದು ತೆಗೆದು ನೋಡ್ತಾ ಇರ್ತೀವಿ, ಅದು ನಮ್ಗೆ ಫೋಕಸ್ ಆಗ್ತಾ ಇರುತ್ತೆ. ಅಥವಾ ವಿಜುವಲೈಸೇಷನ್ ಹೇಳಿದ್ರಿ ನೀವು. ಇನ್ನೊಂದು ಟೆಕ್ನಿಕ್ ಏನು ಅಂತ ಹೇಳಿದ್ರೆ, ನಾವು ಚಾರ್ಟ್ ಗಳನ್ನ ಮಾಡ್ಬೋದು, ವಿಷನ್ ಬೋರ್ಡ್ ಮಾಡ್ಬೋದು, ಕಾರ್ ಬೇಕಾ, ಮನೆ ಬೇಕಾ, ಇದೆಲ್ಲ ಮಾಡ್ತಾರೆ.
ಮನೇಲಿ ಚಾರ್ಟ್ ಮಾಡಿ ಇಟ್ಕೋಬೋದು.
ಚಿಕ್ಕ ವಯಸ್ಸಲ್ಲೂ ಕೂಡ ಮಕ್ಕಳೆಲ್ಲ ಕಲೆಕ್ಟ್ ಮಾಡಿ ಇಟ್ಕೋತಾ ಇದ್ರು, ಏನೇನು ಪಿಕ್ಚರ್ಸ್ ಗಳೆಲ್ಲ ಕಟ್ ಮಾಡಿ ಒಂದಷ್ಟು ಇದ್ ಮಾಡಿ ಪ್ಯಾಟರ್ನ್ ಅಲ್ಲಿ ಕೊಡ್ತಾ ಇದ್ರು. ಬಟ್ ಈಗ ಅದನ್ನೇ ನಾವು ವಿಷನ್ ಬೋರ್ಡ್ ಅಂತ ನಮಗ್ ಬೇಕಾಗಿರುವಂತಹದನ್ನ ಒಂದು ಆಬ್ಜೆಕ್ಟಿವ್ ಆಗಿ ಗೋಲ್ ಆಗಿ ಸೆಟ್ ಮಾಡ್ಬೋದು.
ಬೋರ್ಡ್ ಮಾಡಿ.
ಇದನ್ನ ಇನ್ವೆಸ್ಟರ್ಸ್ ಮಾಡ್ತಾರೆ ಬಿಸ್ನೆಸ್ ಅಲ್ಲಿ. ಅವ್ರಿಗೆ ಪ್ಲಾನಿಂಗ್ ಏನು, ನೆಕ್ಸ್ಟ್ ಯಾವ ರೀತಿ ಅವ್ರ ಕಂಪ್ನಿ ಇರ್ಬೇಕು, ಸ್ಟ್ರಕ್ಚರ್ ಫಾರ್ಮ್ ಮಾಡ್ತಾರೆ, ಗೋಲ್ಸ್, ವಿಷನ್, ಮಿಷನ್ ಪ್ರತಿಯೊಂದನ್ನು ಕೂಡ ಒಂದು ಚಾರ್ಟ್ ಅಲ್ಲಿ ಮಾಡೆಲ್ಸ್ ಮಾಡಿ ಇಟ್ಕೊಂಡಿರ್ತಾರೆ.
ಗೋಲ್ಸ್ ಮಾಡೆಲ್ಸ್ ಎಲ್ಲ ಮಾಡಿಟ್ಕೊತಾರೆ.
ಇದರಿಂದ ಅವ್ರಿಗೆ ಲಾಸ್ ಅಂತೂ ಏನೂ ಆಗಲ್ಲ, ನಿಜನೇ ಆಗಿರುತ್ತೆ.
ನಿಜ ಆಗುತ್ತೆ,
ಅಂದ್ರೆ ಬೇಸ್ಡ್ ಆನ್ ಇನ್ನೂ ಪ್ರೋಗ್ರೆಸ್ ಮಾಡ್ಕೋತಾರೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ.
ನಿಜ ಆಗುತ್ತೆ ಅದು.
ಹಾಗಾಗಿ ವಿಷನ್ ಬೋರ್ಡ್, ಈಗ ನಮ್ಗೆ ವಿಷನ್ ಬೋರ್ಡ್ ಎಲ್ಲ ಮಾಡಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಮ್ದು ಪಿಂಟ್ರೆಸ್ಟ್ ಆಪ್ ಅಲ್ಲಿ ನಾವು ಬೇಕಾಗಿರೋ ಪಿಕ್ಚರ್ಸ್ ನ ಸೇವ್ ಹೌದೌದು, ಅದನ್ನ ಸೇವ್ ಮಾಡ್ಕೊಳ್ಳೋದ್ರಿಂದ ಅವಾಗ ಅವಾಗ ಅದನ್ನೇ ನೋಡ್ತೀವಿ.
ಪಿಂಟ್ರೆಸ್ಟ್ ಆಪ್ ಅಲ್ಲಿ ನಾವು ಪಿಕ್ಚರೈಸ್.
ಯಾಕೆ ಇದನ್ನ ಹೇಳ್ತಾ ಇದೀನಿ ಮೊಬೈಲ್ ಅಂತ ಬಂದಾಗ, ನಾವು ಇವಾಗ ಜಾಸ್ತಿ ಮೊಬೈಲ್ ಜೊತೆ ಬಳಕೆ ಮಾಡ್ತಾ ಇರ್ತೀವಿ. ಒಬ್ರೇ ಕೂತಿದ್ದಾಗಿರ್ಬೋದು ಅಥವಾ ಪ್ರತಿಯೊಂದು ವಿಷಯಕ್ಕೂ ಮೊಬೈಲ್ ನಮ್ ಜೊತೆಗಿರತ್ತೆ. ಹಾಗಾಗಿ ಆ ಮೊಬೈಲ್ ಅಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕಾದ್ರೆ ಬೇಡದಿರೋದೆಲ್ಲ ಬರ್ತಾ ಇರತ್ತೆ. ಇವಾಗ ಕ್ರೈಮ್ ನ್ಯೂಸ್ ಕೇಳಿರ್ತೀವಿ ಅಥವಾ ಇನ್ನೇನೋ ಟಿವಿನಲ್ಲಿ ನೋಡಿರ್ತೀವಿ ಮೊಬೈಲ್ ಅಲ್ಲಿ. ಈ ರೀತಿ ಬಂದಾಗ ಅದು ನಮ್ಗೆ ಅಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕಿಂತ ಅದನ್ ಬಿಟ್ಟು ಹೊರತಾಗಿ ನಾವ್ ಏನ್ ನೋಡ್ಬೋದು, ನಮ್ಗೇನ್ ಬೇಕು ನೋಡೋದಕ್ಕೆ we have to be main focus. ಇದೇ ಆಕ್ಚುಲಿ ಆಗ್ತಾ ಇರೋದು. ಈ ತರ ಟೆಕ್ನಿಕ್ಸ್ ಗಳನ್ನ ಯೂಸ್ ಮಾಡ್ತೀನಿ. ಈಗ ಮೇಡಮ್, ನೀವು ಸುಮಾರು ನಾವು ಕಾನ್ವರ್ಸೇಷನ್ ಮಾಡಿರೋದ್ರಿಂದ ನೀವು ಟೆಕ್ನಿಕ್ಸ್ ಗಳು ಯಾವ್ದು ಅಂತ ಹೇಳ್ಕೊತೀರಾ, ಇಷ್ಟಪಡ್ತೀರಾ?
ನಾನಂದ್ರೆ ನಾನ್ ನಿಮ್ಮಷ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡಿ ತುಂಬಾ ಇದ್ ಮಾಡಿಲ್ಲ, ಓದಿದ್ದೀನಿ, ಟ್ರೈ ಮಾಡಿದ್ದೀನಿ. ಸಾಮಾನ್ಯವಾಗಿ ನಾನ್ ಏನ್ ಮಾಡ್ತೀನಿ ಅಂದ್ರೆ, ಈ ವಾಕಿಂಗ್ ಹೋಗ್ತೀವಲ್ಲ, ವಾಕಿಂಗ್ ಹೋಗುವಾಗ ಒಂದೊಂದು ಗಿಡದ ಹತ್ರ ಮರಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಒಂದು ಮರದ ಹತ್ರ ಒಂದು ಆ ಚಿಂತನೆ, ಒಂದು ಮರದ ಹತ್ರ ಒಂದು ಒಳ್ಳೆ ಆಲೋಚನೆ, ನನಗೆ ಬೇಕಾಗಿದ್ದನ್ನ ಹೇಳ್ಕೊತೀನಿ.
ಹ್ಮ್ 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 ಹ್ಮ್
ಆ ಮರ ಬಂದಾಗ ಈ ಚಿಂತನೆ, ನನ್ಗಿದ್ ಬೇಕು, ನನ್ಗಿದ್ ಬಂದಿದೆ, ನಾ ಇದನ್ನ ಅನುಭವಿಸ್ತಾ ಇದ್ದೀನಿ, ಆತರ ಅದೇ ಆಕ್ಟ್ ಅದೇ ಎಲ್ಲ ಶುರು ಮಾಡ್ಕೊಂತ ಹೋಗ್ತೀನಿ.
ಹ್ಮ್ ಹೌದು.
ಮತ್ತೆ ನಾಳೆ ನಾನು ವಾಕಿಂಗ್ ಹೋದಾಗ ಅದೇ ಮರದ ಹತ್ರ ಅದೇ ಆಲೋಚನೆ ನನಗ್ ಬರುತ್ತೆ.
ಹ್ಮ್
ಮತ್ತೆ ಹೋಗುವಾಗ, ವಾಕಿಂಗ್ ಹೋಗುವಾಗ ನನಗೆ ಆಕಾಶದಲ್ಲಿ ಇರೋ ಎಲ್ಲಾ ನಕ್ಷತ್ರಗಳಾಗ್ಲಿ, ಆಕಾಶದಲ್ಲಿರೋ ಒಂದು ಪಾಸಿಟಿವ್ ಎನರ್ಜಿ, ಮತ್ತೆ ಭೂಮಿಲಿರೋ ಒಂದು ಎನರ್ಜಿ, ಇವೆಲ್ಲ ನನ್ಗೆ ಸಹಾಯ ಮಾಡ್ತಾ ಇದೆ, ನಾ ಎಲ್ಲಾನು ಕೇಳ್ಕೊಂಡ್ ಹೋಗ್ತಾ ಇದೀನಿ ಅಂತ ಅನ್ಕೊಂತೀನಿ.
ಹ್ಮ್
ಆಮೇಲೆ ಒಂದೊಂದು ಎಲೆನೂ ನನಗೆ ಒಂದೊಂದು ಆಶೀರ್ವಾದ ಮಾಡ್ತಾ ಇದೆ ಅಂತ ಸುತ್ತ ಇರೋ ನಿಸರ್ಗನ ನಾನು ಕೇಳ್ಕೊಳ್ತೀನಿ.
ಹೌದು.
ಮತ್ ವಾಪಸ್ ಬರುವಾಗ, ವಾಕಿಂಗ್ ವಾಪಸ್ ಬರುವಾಗ ಏನು ನನಗೆ ಯೂನಿವರ್ಸ್ ಕೊಟ್ಟಿದೆ ಅದನ್ನ ನಾನು ಮನೆಗೆ ತಗೊಂಡ್ ಹೋಗ್ತಾ ಇದೀನಿ.
ಹೌದು.
ಅದೊಂದು ಟೆಕ್ನಿಕ್ ಯೂಸ್.
ಟೆಕ್ನಿಕ್ ಆಕ್ಚುಲಿ ಅವಾಗಿನ ಕಾಲದಲ್ಲೆಲ್ಲ ಒಡನಾಟ ಪ್ರಕೃತಿ ಜೊತೆ ಜಾಸ್ತಿ ಇರ್ತಾ ಇತ್ತು.
ಒಡನಾಟ, ಪ್ರಕೃತಿಯ ಒಡನಾಟ. ಹೌದು.
ಈಗ ನಮ್ಗೆ ಯಾವ್ದು ಆತರ ಜಾಸ್ತಿ ನಾವು ಪ್ರಕೃತಿ ಜೊತೆ ಇರಲ್ಲ, ಜಾಸ್ತಿ ಸಮಯ ಕಳಿಯಲ್ಲ ಅಂತ ಹೇಳಿದ್ರೆ ಒಂದ್ ಪಾಟ್ ಅಲ್ಲಿ ಒಂದ್ ಗಿಡ ಹಾಕಿನೂ ಕೂಡ ನಾವು ಅದಕ್ಕೆ ನಾವು ಗಿಡದ ಜೊತೆ ಅದು ಪ್ರತಿಕ್ರಿಯೆ ನೀಡುತ್ತೆ, ಖಂಡಿತವಾಗ್ಲೂ ನೀಡೇ ನೀಡುತ್ತೆ.
ಆ ಗಿಡದ ಜೊತೆ ಸಮ.
ಇದನ್ನ ಸೈಂಟಿಫಿಕಲಿ ಕೂಡ ಕೆಲವ್ರು ಹೇಳಿದ್ದಾರೆ, ಮ್ಯೂಸಿಕ್ ಹಾಕ್ದಾಗ ಹೇಗೆ ಬೆಳವಣಿಗೆ ಆಯ್ತು ಅದು.
ಗಿಡಗಳ ಹತ್ರ ಹೋಗಿ ಮಾತಾಡ್ಸಿದ್ರೆ ಚೆನ್ನಾಗ್ ಬೆಳೀತಾ ಇದೆ ಅಂತ.
ಹೌದು ಹೌದು ಹೌದು.
ಹೌದು.
ಏನು ಗಿಡ ಬೆಳೆಯೋದಕ್ಕೆ ಹೇಗೆ ಮ್ಯೂಸಿಕ್ ಕಾಂಪೊನೆಂಟ್ ಹೆಲ್ಪ್ ಆಗುತ್ತೆ, ಇವಾಗ ಒಂದ್ ಗಿಡಕ್ಕೆ ಮ್ಯೂಸಿಕ್ ಇಲ್ದೆ ಈ ತರ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅದು ಸ್ಪಂದನೆ ನೀಡುತ್ತೆ ಅಂತ ಅವ್ರ ಎಕ್ಸ್ಪೆರಿಮೆಂಟ್ ಅಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಾವು ನಮ್ಮ ಹತ್ರ ಇರೋ ಒಂದು ಗಿಡಗಳಿಗೆ ಒಂದ್ 2-3 ದಿನ ಅದ್ರ ಜೊತೆಗೆ ಸಂವಾದ ಮಾಡ್ಕೋಬಹುದು.
ಸಂವಾದ ಮಾಡಿ.
ಇದು ಕೂಡ ಒಂದು ಟೆಕ್ನಿಕ್, ಯಾಕೆಂದ್ರೆ ಪ್ರಕೃತಿನೇ ಅದು, ಅದೇ ನಮ್ಗೆ ಕೊಡೋ ಅಂತದ್ದು. ಈ ರೀತಿನೂ ಕೂಡ ಮಾಡ್ಬೋದು. ಇನ್ನೇನಾದ್ರೂ ನೀವು ಶೇರ್ ಮಾಡೋದಿದ್ರೆ ಮೇಡಮ್, ಟೆಕ್ನಿಕ್ಸ್ ನಿಮಗ್ ಗೊತ್ತಿರೋ ಅಂತದ್ದು ಹೇಳ್ಬೋದು.
ಸುಗುಣ ಅವರೇ, ಈಗ ನಾವು ಎಲ್ಲಾ ವಿಷಯಗಳನ್ನ ಚರ್ಚೆ ಮಾಡಿದ್ವಿ.
ಹೌದು
ಕೊನೆಯದಾಗಿ ಸಮಾಜಕ್ಕೆ ಅಂದ್ರೆ ಈ ಪ್ರಪಂಚಕ್ಕೆ ನಾವು ಕನೆಕ್ಟ್ ಆಗ್ಬೇಕಾದ್ರೆ secrettheory, ನಾವು ಏನ್ ಸಮಾಜಕ್ಕೆ ಕೊಡುಗೆ ಕೊಡ್ತೀವಿ secrettheory ಅಂದ್ರೆ, ಇದೆಲ್ಲ ನಮಗ್ ಬಗ್ಗೆ, ನಾವ್ ಚೆನ್ನಾಗಿರ್ಬೇಕು, ನಾವ್ ಶ್ರೀಮಂತರಾಗಿರ್ಬೇಕು, ನಾವ್ ಆರೋಗ್ಯವಾಗಿರ್ಬೇಕು, ಅದೆಲ್ಲ ಮಾತಾಡಿದ್ವಿ.
ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು
ಸಮಾಜಕ್ಕೂ ನಮಗೂ ಕೊಂಡಿಯಾಗಿ ಹೇಗೆ ಸೀಕ್ರೆಟ್ ಥಿಯರಿನ ಅಪ್ಲೈ ಮಾಡ್ಕೋತೀವಿ, ಅದ್ರ ಬಗ್ಗೆ ಹೇಳಿ.
ಹೌದು. ಈಗ ನಮ್ದು ಇಂಟರ್ನಲ್ ಕಾನ್ಫ್ಲಿಕ್ಟ್ ನ ಹೇಗ್ ಮಾಡ್ಕೋಬೇಕು, ನಾವೇ ರೆಗ್ಯುಲೇಟ್ ಮಾಡ್ಕೋತಾ ಇರ್ತೀವಿ. ಆದ್ರೆ ಸಮಾಜಕ್ಕೆ ಅಂತ ಬಂದಾಗ ಏನಾಗತ್ತೆ, ಈ ಟೆರರಿಸಂ ಆಗಿರ್ಬೋದು, ಕಾನ್ಫ್ಲಿಕ್ಟ್ ಗಳು, ಜಗಳಗಳು ನಡೀತಾ ಇರತ್ತೆ, ಅಥವಾ ದ್ವೇಷ, ಈ ತರ ಅಸೂಯೆ ಹೊರಗಡೆ ಪ್ರಪಂಚದಲ್ಲಿ ಜಾಸ್ತಿ ಇದೆ. ಹಾಗಾಗಿ ಪ್ರಸಿದ್ಧ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳೆಲ್ಲ ಏನ್ ಹೇಳಿದ್ದಾರೆ ಅವಾಗಿಂದನು ಅಂತ ಹೇಳಿದ್ರೆ, ಏನು ಶಾಂತತೆಯಿಂದ ಸ್ವಭಾವದಿಂದ ಇರುವಂತಹದ್ದು. ಈ ಪೀಸ್ ಅನ್ನೋದನ್ನ ಎಲ್ಲರೂ ಕೂಡ ಕಂಟ್ರೋಲಿಂಗ್ ತಗೋಬೇಕು. ಪೀಸ್ ಅನ್ನೋದು ಹೇಗೆ ಬರತ್ತೆ ಅಂತ ಹೇಳಿದ್ರೆ ಅವರು ಫಾರ್ಮ್ಯುಲೇಟ್ ಮಾಡ್ಕೋಬೇಕು ಸಿಸ್ಟಮ್ಯಾಟಿಕ್ ಆಗಿ ಕಂಟ್ರಿನಲ್ಲಿ ಹೇಗೆ ಒಂದು ಪೀಸ್ಫುಲ್ನೆಸ್ ನ ತರುವಂತಹದ್ದು. ಇದ್ರ ಬಗ್ಗೆ ಗಮನ ಕೊಟ್ಟಾಗ ಖಂಡಿತವಾಗ್ಲೂ, ಅಂದ್ರೆ ಟೆರರಿಸಂ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾವ್ ಯಾವ್ದ್ರ ಕಡೆ ಗಮನ ಕೊಡ್ಬೇಕು, ಪೀಸ್ ಹೇಗೆ ಮಾಡ್ಬೋದು. ಸೇ ಫಾರ್ ಎಕ್ಸಾಂಪಲ್,
ಅಂದ್ರೆ ನೀವ್ ಹೇಳೋದು ಈಗ ಕೆಟ್ಟ ವಿಷಯಗಳನ್ನ ಬಿಟ್ಟು ಒಳ್ಳೆಯದನ್ನೇ ನಾವು ಯೋಚನೆ ಮಾಡ್ತಾ ಇರ್ಬೇಕು, ಚರ್ಚೆ ಮಾಡ್ತಾ ಇರ್ಬೇಕು, ಒಳ್ಳೆಯದನ್ನ ನಮ್ ಬದುಕಿಗೆ ಆಹ್ವಾನ ಮಾಡ್ಕೋಬೇಕು.
ಬಿಟ್ಟು ಹೌದು ಹೌದು. ಈಗ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಏನೇನು ಕ್ರಮಗಳನ್ನ ತಗೊಳ್ಬಹುದು.
ಹ್ಮ್ ಹ್ಮ್
ಇವಾಗ ಶಾಲೆನಲ್ಲಿ ಪೀಸ್ ಒಂದು ಅವ್ರಿಗೆ ಭಗವದ್ಗೀತೆ ಹೇಳುವಂತದ್ದಾಗಿರ್ಬೋದು ಅಥವಾ ಮೆಡಿಟೇಷನ್ ಆಗಿರ್ಬೋದು, do wonders ಇವೆಲ್ಲ. ಸೊ ಸಣ್ಣ ಸಣ್ಣ ಒಂದು ಚಿಂತನೆಗಳಿಂದ ನಾವು ಹೊರಗಡೆ ಪ್ರಪಂಚದಲ್ಲಿ ಇವಾಗ ಏನ್ ಆಗ್ತಾ ಇದೆ, ಕೆಲವು ವಿಚಾರಗಳನ್ನ ನಾವು ಕಂಟ್ರೋಲ್ಗೆ ತರಕ್ ಆಗಲ್ಲ ಅನ್ನೋ ಲೆವೆಲ್ಗೆ ಹೋಗಿರುವಂತದ್ದಾಗಿರ್ಬೋದು, ಅದನ್ನ ಸುಧಾರಣೆ ಮಾಡ್ಬೇಕು ಅಂತ ಹೇಳಿದ್ರೆ ಈ ಒಂದು ಸೀಕ್ರೆಟ್ ಬುಕ್ ಅಲ್ಲಿ ಹೇಳಿರುವಂತದ್ದು ಪೀಸ್ ಅನ್ನ ಜನರೇಟ್ ಮಾಡ್ಬೋದು.
ಚಿಂತನೆಗಳಿಂದ
ಅಂದ್ರೆ ಹೆಚ್ಚು ಶಾಂತಿ ಕಡೆಗೆ ನಾವು ಗಮನ ಕೊಟ್ಟಾಗ, ಇದ ನಾವಾಗ್ಲೇ ಮಾತಾಡ್ಕೊಂಡ್ ಬಂದ್ವಿ, ಯಾವ್ದ್ರ ಕಡೆ ಹೆಚ್ಚು ಗಮನ ಕೊಡ್ತೀವಿ, ಹೆಚ್ಚು ಡಾಮಿನೆಂಟ್ ಥಾಟ್ಸ್ ಯಾವ್ದಾಗಿರುತ್ತೆ ಅದು ಅಟ್ರಾಕ್ಟ್ ಆಗತ್ತೆ ಅಂತ.
ಶಾಂತತೆಯನ್ನ, ಅದೇ ಫ್ರೀಕ್ವೆನ್ಸಿ.
ಹಾಗೆ ನಾವು ಎಕ್ಸ್ಟರ್ನಲ್ ವರ್ಲ್ಡ್ ಸೊಸೈಟಿಗೂ ಕೂಡ ನಾವು ಏನ್ ಮಾಡ್ಬೇಕಾಗತ್ತೆ, ಪೀಸ್ ನ ಹೇಗೆ ನಾವು ಜನರೇಟ್ ಮಾಡ್ಬೋದು, ಶಾಂತಿಯುತವಾಗಿ ಹೇಗೆ ನಾವು ನಡ್ಕೊಂಡು ಹೋಗ್ಬೋದು ಅನ್ನೋದ್ರ ಕಡೆ ಗಮನ ಕೊಟ್ಟಾಗ ಅದನ್ನೇ ಫೈಂಡ್ ಔಟ್ ಮಾಡ್ತಾ ಹೋಗತ್ತೆ.
ಶಾಂತ.
ಸೊ ಹಾಗಾಗಿ ನಾವು ಇಂಟರ್ನಲ್ ಬರೀ ನಮ್ಗೆ ಮಾತ್ರ ಸ್ಪೆಸಿಫಿಕ್ ಪರ್ಸನಲ್ ಲೈಫ್ಗೆ ನಾವು ಸೀಕ್ರೆಟ್ ಅನ್ನೋದು ಅಷ್ಟೇ ಅಲ್ಲ, ಹೊರಗಿನ ಇದಕ್ಕೂ ಕೂಡ ನಾವು ಯೂಸ್ ಮಾಡ್ಕೋಬಹುದು. ಎಷ್ಟೊಂದ್ ಈ ಸರಿ ಇವಾಗ ನಾವು ಕೆಲವು ಸರಿ ಯೋಚನೆ ಮಾಡ್ತಾ ಇರ್ತೀವಿ, ಯಾಕೆ ಈ ತರ ಯೋಚನೆ ಮಾಡ್ತಾರೆ, ಹೇಗ್ ಬರುತ್ತೆ ಇವ್ರಿಗೆ ಅಂತ. ಹಾಗಾಗಿ ಅದನ್ನ ಶಿಫ್ಟ್ ಮಾಡ್ಕೋಬೇಕು, ಮೈಂಡ್ ಶಿಫ್ಟ್ ಮಾಡ್ಕೋಬೇಕು, ಬೇರೆದ್ರ ಕಡೆ ಗಮನ ಕೊಟ್ಟಾಗ ಈ ಒಂದು ಪ್ರಾಬ್ಲಮ್ಸ್ ಗಳನ್ನೆಲ್ಲ ನಾವು ಈಸಿಲಿ ರಿಸಾಲ್ವ್ ಮಾಡ್ಕೋಬಹುದು ಅಂತ ಹೇಳ್ಬೋದು.
ಡಾಕ್ಟರ್ ಸುಗುಣ ಅವ್ರ ಜೊತೆ ಇದುವರೆಗೂ ನಾವು ಸೀಕ್ರೆಟ್ ಥಿಯರಿ ಬಗ್ಗೆ, ಅದರಲ್ಲಿರೋ ಒಂದು ಟೆಕ್ನಿಕ್ಸ್ ಬಗ್ಗೆ ಮಾತಾಡಿದೀವಿ. ನನಗೆ ತುಂಬಾ ಜನ ಏನ್ ಹೇಳಿದಾರೆ ಅಂದ್ರೆ, ಸೀಕ್ರೆಟ್ ಥಿಯರಿ ಬಗ್ಗೆ ಮಾತಾಡ್ದಾಗೆಲ್ಲ ನೀನು ಒಂಥರ ಭ್ರಮೇಲ್ ಬದುಕ್ತಾ ಇದೀಯಾ, ವಾಸ್ತವ ಜಗತ್ತನ್ನ ಬಿಟ್ಬಿಟ್ಟಿದೀಯಾ, ಯಾಕೆ ಈ ಭ್ರಮೆ ನಿನಗೆ, ನಾನು ಅನ್ಕೊಂಡಿದ್ದೇ ನಿಜ ಆಗುತ್ತೆ ನಿಜ ಆಗುತ್ತೆ ಅಂತ ಹೇಳ್ದಾಗೆಲ್ಲ ತುಂಬಾ ಜನ ನಕ್ಕಿದ್ದಾರೆ, ನಗ್ತಾರೆ, ಏನೇನೋ ಮಾತಾಡ್ಬೇಡ, ಇರೋದನ್ನ ಪ್ರಾಕ್ಟಿಕಲ್ ಆಗಿ ಮಾತಾಡು, ನೀನು ಭ್ರಾಮಕ ಜಗತ್ತಿಂದ ವಾಸ್ತವ ಜಗತ್ತಿಗೆ ಯಾವಾಗ ಬರ್ತೀಯಾ, ಪುಸ್ತಕಗಳನ್ನ ಓದ್ತಾ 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 ಹುಚ್ಚು ನಿನಗೆ, ಅದೇನೋ ನಿಜ ಆಗ್ಬಿಡುತ್ತೆ ನಿಜ ಆಗ್ಬಿಡುತ್ತೆ ಅಂತ ಹೇಳ್ತೀಯ ಅಂದಿದ್ದಾರೆ. ಆದ್ರೆ ಅದಲ್ಲ, ಇದು ನಡೀತಾ ಇದೆ, ಒಂದ್ ಸಿಸ್ಟಮ್ ಇದೆ. ಇವ್ರು ಯೂನಿವರ್ಸ್ ಅಂತ ಏನ್ ಹೇಳ್ತಿದಾರೆ, ಅದು ಒಂದು ಬ್ರಹ್ಮಾಂಡದ ಒಂದು ಶಕ್ತಿ. ಆ ಶಕ್ತಿನ ನಾವು ಅರ್ಥ ಮಾಡ್ಕೊಂಡು ನಮಗೆ ಬೇಕಾದ್ದನ್ನ ನಾವು ಕೇಳ್ಕೋಬಹುದು. ಯಾರೇ ಒಬ್ಬರ ಸ್ವತ್ತಲ್ಲ, ಯಶಸ್ಸು ಯಾರ ಸ್ವತ್ತಲ್ಲ, ದುಡ್ಡು ಸಂಪಾದನೆ ಮಾಡೋದು ಯಾರ ಸ್ವತ್ತಲ್ಲ, ಸಂತೋಷ ಯಾರ ಸ್ವತ್ತಲ್ಲ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಟ್ಟಿದ್ದಾನೆ ದೇವರು. ಅದನ್ನ ನಾವು ದೇವ್ರ ಹತ್ರ ಯಾವ ರೀತಿಲಿ ಕೇಳ್ಕೋಬೇಕು? ಅಯ್ಯೋ ನನ್ನ ಹತ್ರ ಇಲ್ಲ ಅನ್ಬಾರ್ದು, ನನ್ನ ಹತ್ರ ಇದೆ ಅನ್ಬೇಕು. ಇದೆ ಅನ್ನೋದಷ್ಟೇ ಅಲ್ಲ, ಅದನ್ನ ನಾವು ಅನುಭವಿಸ್ತಾ ಇರ್ಬೇಕು. ಅಂದ್ರೆ ನನ್ನ ಹತ್ರ ಈಗ ಕೋಟಿ ಇಲ್ದೇ ಇದ್ರು ಕೋಟಿ ರೂಪಾಯಿ ಇದೆ, ನಾನು ಅದ್ರಲ್ಲಿ ತಗೊಂಡೆ, ನಾನು ಸುಖವಾಗಿದ್ದೀನಿ, ನನ್ನ ಹತ್ರ ಕೋಟಿ ಇದೆ ಅನ್ನೋದನ್ನ ಸಂತೋಷವಾಗಿ ಅನುಭವಿಸ್ತಾ ಹೋಗ್ಬೇಕು. ಎಲ್ಲಾ ವಿಷಯಕ್ಕೂ ಅದೇನೆ, ನಾವು ಯಾವ್ದನ್ನ ಅನ್ಕೊಂಡು ನಮ್ಮ ಹತ್ರ ಇದೆ ಅಂತ ಭಾವಿಸ್ತೀವಿ, ಅದೇ ಸತ್ಯ ಆಗ್ತಾ ಹೋಗುತ್ತೆ. ಮಕ್ಕಳಿಲ್ಲ ಅಂದ್ರೆ ನನ್ಗೆ ಮಕ್ಕಳಾಗಿದೆ, ಮಕ್ಕಳ ಜೊತೆ ಆಟ ಆಡ್ತಿದೀನಿ, ಮಕ್ಕಳನ್ನ ಎತ್ಕೊಂಡು ಹೋಗ್ತಿದೀನಿ, ಈ ತರ ನಾವು ವಿಜುವಲೈಸ್, ಕಲ್ಪನೆಯನ್ನ ಮಾಡ್ಕೊಳ್ತಾ ದೃಶ್ಯೀಕರಣ ಮಾಡ್ತಾ ಮನಸ್ಸಿನಲ್ಲಿ ಹೋಗ್ತಾ ಇದ್ರೆ ಖಂಡಿತ ಅದು ನಿಮ್ಮ ಬದುಕಲ್ಲಿ ಬಂದೇ ಬರುತ್ತೆ ಅನ್ನೋದು ಒಂದು ಸೀಕ್ರೆಟ್ ಥಿಯರಿ ಈ ಪುಸ್ತಕದಿಂದ ನಾನು ಕಲಿತ ಒಂದು ಪಾಠ. ಅದನ್ನ ಇವತ್ತು ನಮ್ಮ ಸುಗುಣ ಮೇಡಮ್ ಅವ್ರ ಜೊತೆ ಒಂದು ಚರ್ಚೆ ಮಾಡಿದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ ದೇವ್ರನ್ನ. ಈ ಸೀಕ್ರೆಟ್ ಅನ್ನೋ ಪುಸ್ತಕ ಇದೆಯಲ್ಲ, ಇದು ಒಂದೇ ಒಂದು ಎಪಿಸೋಡ್ ಅಲ್ಲಿ ಮುಗಿಯುವಂತ ಒಂದು ವಿಷಯ ಅಲ್ವೇ ಅಲ್ಲ, ತುಂಬಾ ವಿಸ್ತಾರವಾದ ವಿಷಯ. ಇದ್ರಲ್ಲಿ ನಾವು ಸ್ವಲ್ಪ ಈ ಎಪಿಸೋಡ್ ಅಲ್ಲಿ ಎಷ್ಟು ಚರ್ಚೆ ಮಾಡ್ಬೋದು ಅಂದ್ರೆ ಸಾಮಾನ್ಯರಿಗೂ ಅರ್ಥ ಆಗೋ ರೀತಿ ಒಂದು ಚರ್ಚೆ ಮಾಡಿದೀವಿ. ಈ ಚರ್ಚೆಯಿಂದ ನಾನ್ ಹೇಳೋದೇನು ಅಂದ್ರೆ, ನೀವು ಅಳವಡಿಸ್ಕೊಳ್ಳಿ, ನಿಮ್ಮ ಆರೋಗ್ಯ ಸರಿ ಮಾಡ್ಕೋಬಹುದು, ನಿಮ್ಮ ಒಂದು ಸಂಬಂಧಗಳ ಸುಧಾರಣೆ ಆಗುತ್ತೆ, ಸಮಾಜದ ಜೊತೆ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ, ನಿಮ್ಮಿಂದ ಸಮಾಜಕ್ಕೂ ಒಳ್ಳೇದಾಗ್ತಾ ಹೋಗುತ್ತೆ. ಇದ್ರಲ್ಲಿರೋ ಕೆಲವು ಟೆಕ್ನಿಕ್ಸ್ ನ ಅಳವಡಿಸ್ಕೊಂಡು ನಮ್ಮ ಬದುಕಿನ ಶೈಲಿನ, ನಮ್ಮ ಚಿಂತನೆಗಳನ್ನ, ಭಾವನೆಗಳನ್ನ ಬದಲಾಯಿಸ್ಕೊಳ್ತಾ ಹೋಗ್ತಾ ಇದ್ದಂಗೆ ನಮ್ಮ ಬದುಕು ಚೆನ್ನಾಗಾಗ್ತಾ ಹೋಗುತ್ತೆ. ನಿಮ್ಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಸೀಕ್ರೆಟ್ ಥಿಯರಿ ಒಂದು ಚರ್ಚೆಯಿಂದ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ಇದ್ರ ಹೆಸರು ನೋಡಿ, ಇದು ಸೀಕ್ರೆಟ್ ಅಂತ ಇದೆ. ಸೀಕ್ರೆಟ್ ಅಂದ್ರೆ ರಹಸ್ಯ. ನಾವು ಇವತ್ತು ಏನ್ ಮಾಡಿದೀವಿ, ನಿಮ್ಮೊಳಗಡೆನೆ ನಿಮಗೆ ಗೊತ್ತಿಲ್ಲದೆ ಇರುವಂತ ಒಂದು ರಹಸ್ಯನ ಭೇದಿಸಿದೀವಿ. ಅದು ಈ ಪುಸ್ತಕದ ಒಂದು ಸಾರ ಅಂತ ಹೇಳ್ಬೋದು. ಆ ಸತ್ವವನ್ನ ನಾವಿಬ್ರು ನಿಮ್ಮ ಜೊತೆ ಹಂಚ್ಕೊಂಡಿದೀವಿ. ಇದುವರೆಗೂ ನೀವು ನಮ್ಮ ವಿಡಿಯೋನ ನೋಡಿದ್ರಿ. ನಿಮ್ಗೆ ಈ ಸಂಚಿಕೆ ಇಷ್ಟವಾದಲ್ಲಿ ದಯವಿಟ್ಟು ಈ ಸಂಚಿಕೆನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. ಜೊತೆಗೆ ನಮ್ಮ Amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಇವತ್ತಿನ ಈ ಸೀಕ್ರೆಟ್ ಬುಕ್ ಬಗ್ಗೆ ನಾವು ಸಾಕಷ್ಟು ವಿಷಯಗಳನ್ನ ಮಾತಾಡಿದೀವಿ. ಆದ್ರೆ ಇದು ಅನ್ಲಿಮಿಟೆಡ್, ಮಾತಾಡಕ್ಕೆ ನಮ್ಗೆ ಅಂತ್ಯನೇ ಇರೋದಿಲ್ಲ, ಅಷ್ಟು ವಿಷಯಗಳಿದೆ. ಆದ್ರೆ ಒಂದು ಚೌಕಟ್ಟಿನ ಅಡಿನಲ್ಲಿ ನಾವು ಏನ್ ಹೇಳ್ಬೋದು, ಸಿಂಪಲ್ ವೇನಲ್ಲಿ ಹೇಗೆ ಇದನ್ನ ಅಳವಡಿಕೆ ಮಾಡ್ಕೋಬಹುದು ಅಥವಾ ಒಂದು ಪ್ರೋಸೆಸ್ ಆಗಿರ್ಬೋದು, ಒಂದಷ್ಟು ವಿಷಯಗಳನ್ನ ಮಾತಾಡಿದ್ವಿ ಒಂದು ಚರ್ಚೆ ಮುಖಾಂತರ. ಹಾಗಾಗಿ ಇದು ಈ ಒಂದು ವೇದಿಕೆ ನನಗೆ ತುಂಬಾ ಸಹಾಯ ಮಾಡ್ತು. Amogham ಚಾನೆಲ್ಗೆ ನಾನು ಕೃತಜ್ಞತೆನ ಅರ್ಪಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ಮಣಿಶ್ರೀ ಮೇಡಮ್ ಅವರು ಈ ತರ ಒಂದು ಕಾರ್ಯ ಚಟುವಟಿಕೆಗೆ ಮುಂದಾಗಿರುವಂತಹದ್ದು ಸಮಾಜದ ಒಳಿತಿಗೆ ತುಂಬಾ ಮುಖ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಸ್ಫೂರ್ತಿದಾಯಕ ವಿಷಯಗಳನ್ನ ಕೊಡ್ತಾ ಇದ್ದಾರೆ ಅವರು ಪ್ರತಿದಿನ. ಈ ಸೀಕ್ರೆಟ್ ಅನ್ನೋದು ನನಗ್ ಗೊತ್ತಾಗಿದ್ದು 2016-17 ಒಂದು ಆ ಆಜ್ಬಾಜಲ್ಲಿ. ಅವರು 2006ರಲ್ಲೇನೆ ತಿಳ್ಕೊಂಡಿದ್ರು. ಬಟ್ ಕೆಲವರು ಈಗ ನೋಡೋರು ಈಗ ಒಂದು ನೆಕ್ಸ್ಟ್ ಇಯರ್ ಅಲ್ಲಿ ತಗೊಳ್ಳೋ ಅಂತವ್ರಾಗಿರ್ಬೋದು. ಇದು ಒಟ್ಟಾರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇದನ್ನ ತಿಳ್ಕೊಂಡ್ರೆ ನಮ್ ಯೋಚನೆ ಶಕ್ತಿ ಅಂತೂ ಬದಲಾಗೋದ್ರಲ್ಲಿ ಖಂಡಿತವಾಗ್ಲೂ ಸಂಶಯನೇ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸೀಕ್ರೆಟ್ ಏನಿವತ್ತು ಚರ್ಚೆಯ ವಿಷಯದಲ್ಲಿ ನೋಡಿದೀರಾ, ಎಲ್ಲಾ ವೀಕ್ಷಕರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಏನಿದೆ ಅಥವಾ ಸಜೆಷನ್ಸ್ ಏನಿದೆ ನೀವು ಹಾಕ್ಬೋದು ಕಮೆಂಟ್ ಸೆಕ್ಷನ್ ಅಲ್ಲಿ. ಮತ್ತೆ ಈ ಅವಕಾಶ ಮಾಡಿಕೊಟ್ಟಂತಹ ಡಾಕ್ಟರ್ ಮಣಿಶ್ರೀ ಮೇಡಮ್ಗೆ ಹಾಗೂ Amogham ಚಾನಲ್ ಇನ್ನಷ್ಟು ಬೆಳೀಲಿ ಅನ್ನೋದು ನನ್ನ ಆಶಯನ ವ್ಯಕ್ತಪಡಿಸ್ತೀನಿ. Thank you all. Thank you ma'am.